ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ಸ್ವಾಗತ. ಮಾಘ ಮಾಸ ಪ್ರಾರಂಭವಾಗಿದೆ. ಈ ಮಾಘ ಮಾಸದಲ್ಲಿ ಹಚ್ಚುವಂಥ ಒಂದು ಶ್ರೇಷ್ಠವಾದ ದೀಪಾರಾಧನೆಯ ಬಗ್ಗೆ ಇವತ್ತು ಮಾಹಿತಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಮಾಘ ಮಾಸ ಭಗವಾನ್ ವಿಷ್ಣು ಪರಮಾತ್ಮನಿಗೆ ಪ್ರಿಯವಾದ ಮಾಸ ಅಂತಲೇ ಹೇಳ್ಬೋದು. ಮಾಘ ಮಾಸದಲ್ಲಿ ಮಾಡುವಂಥ ಪ್ರತಿಯೊಂದು ಪೂಜೆಗೂ ವ್ರತಗಳಿಗೂ ಅಷ್ಟೇ ಫಲಗಳನ್ನ ನಾವು ಶೀಘ್ರವಾಗಿ ಪಡ್ಕೋಬೋದು ಅಂತಲೇ ಹೇಳ್ತಾರೆ. ಹಾಗಾದರೆ ನಾವು ಮಾಘ ಮಾಸದಲ್ಲಿ ಯಾವುದೇ ಒಂದು ಪೂಜೆ ವ್ರತಗಳನ್ನ ಅನುಸರಿಸಿದ್ರು ಕೂಡ, ಜೊತೆಗೆ ಯಾವುದೇ ಒಂದು ಹೊಸ ಕೆಲಸ ಕಾರ್ಯಗಳನ್ನು ಪ್ರಾರಂಭ ಮಾಡಿದರೂ ಕೂಡ ಶೀಘ್ರವಾಗಿ ಪ್ರತಿಫಲ ಸಿಗುತ್ತದೆ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಿದ್ರೆ ಇಷ್ಟೊಂದು ಮಹತ್ವವನ್ನು ಹೊಂದಿರುವಂಥ ಈ ಮಾಘ ಮಾಸದಲ್ಲಿ ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಭಗವಾನ್ ವಿಷ್ಣು ಪರಮಾತ್ಮನಿಗೆ ನಾವು ಬೆಳಗಿಸುವುದರಿಂದ ನಮ್ಮೆಲ್ಲ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಿದ್ರೆ ನಾವು ಅಕ್ಕಿ ಹಿಟ್ಟನ್ನು ದೀಪಾರಾಧನೆಯನ್ನು ನಾವು ಯಾವ ರೀತಿ ಮಾಡಬೇಕು, ಜೊತೆಗೆ ಯಾವೆಲ್ಲ ಒಂದು ವಿಶೇಷ ದಿನಗಳಲ್ಲಿ ನಾವು ಮಾಡಬೇಕು ಅಂತಲೂ ಕೂಡ ತಿಳ್ಕೊಬೇಕಾಗುತ್ತೆ. ಯಾಕಂದರೆ ಮಾಘ ಮಾಸ ಒಂದು ತಿಂಗಳು ಸಂಪೂರ್ಣವಾಗಿ ಇರುತ್ತದೆ. ಹಾಗಂತ ಒಂದು ತಿಂಗಳು ಕೂಡ ಸಂಪೂರ್ಣವಾಗಿ ನಾವು ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಮಾಡಬೇಕಾ, ಅಥವಾ ವಿಶೇಷ ದಿನಗಳಲ್ಲಿ ಮಾತ್ರ ನಾವು ಈ ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಮಾಡಬಹುದಾ, ಅಥವಾ ಯಾವ ಒಂದು ಶುಭ ದಿನದಲ್ಲಿ ನಾವು ಮಾಘ ಮಾಸ ಮುಗಿಯುವಷ್ಟರಲ್ಲಿ ನಾವು ಈ ದೀಪವನ್ನು ಹಚ್ಚಿದರೆ ತುಂಬಾ ಒಳ್ಳೆಯದು ಅಂತ ಕೆಲವೊಬ್ಬರಿಗೆ ಪ್ರಶ್ನೆ ಇರುತ್ತೆ ಅಲ್ವಾ ಸ್ನೇಹಿತರೆ. ಹೌದು, ಈ ವಿಚಾರ ತುಂಬಾ ಒಳ್ಳೆಯದು ಸ್ನೇಹಿತರೆ. ಯಾಕಂದರೆ ಮಾಘ ಮಾಸದಲ್ಲಿ ಪ್ರತಿನಿತ್ಯವೂ ಕೂಡ ವಿಷ್ಣು ಪರಮಾತ್ಮನಿಗೆ, ವಿಷ್ಣುವಿಗೆ ಪ್ರಿಯವಾದಂತಹ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಹಚ್ಚಿದ್ರೆ ತುಂಬಾ ಫಲಗಳು ನಿಮಗೆ ದೊರೀತಾ ಹೋಗುತ್ತೆ. ಪ್ರತಿದಿನವೂ ಕೂಡ ನಿಮಗೆ ಹಚ್ಚೋದಕ್ಕೆ ಆಗಲ್ಲ ಅನ್ನೋರು ನೀವು ತುಂಬಾ ವಿಶೇಷವಾದ ದಿನಗಳು ಇದೆ ಸ್ನೇಹಿತರೆ ಮಾಘ ಮಾಸದಲ್ಲಿ. ಅದರಲ್ಲೂ ಕೂಡ ಶನಿವಾರದ ದಿನ, ಸೋಮವಾರದ ದಿನ ನಾವು ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಭಗವಾನ್ ವಿಷ್ಣು ಪರಮಾತ್ಮನಿಗೆ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಜೊತೆಗೆ ಮನೆಯಲ್ಲಿ ಸುಖ ಸಮೃದ್ಧಿ ಅನ್ನೋದು ಹೆಚ್ಚಾಗ್ತಾ ಬರುತ್ತೆ. ಜೊತೆಗೆ ಮನೆಯಲ್ಲಿ ಆರ್ಥಿಕ ಸಮಸ್ಯೆಯು ಕೂಡ ಅಷ್ಟೇ ಬೇಗನೆ ನಿವಾರಣೆಯಾಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಅಕ್ಕಿ ಹಿಟ್ಟಿನ ದೀಪವನ್ನು ನಾವು ಯಾವ ರೀತಿ ಮಾಡಬೇಕು ಅಂತ ಹಲವಾರು ವಿಡಿಯೋಗಳಲ್ಲಿ ನಾನು ನಿಮಗೆ ಹಿಂದಿನ ವಿಡಿಯೋಗಳಲ್ಲೇ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಇನ್ನೂ ಯಾರೆಲ್ಲ ನೋಡಿಲ್ಲ ಅಂದ್ಕೊಂಡಿರ್ತೀರೋ ಅಲ್ಲಿ ಹೋಗಿ ನೋಡಿ, ನಿಮಗೆ ಸಂಪೂರ್ಣವಾದ ಮಾಹಿತಿ ನಿಮಗೆ ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಯಾವ ರೀತಿ ಮಾಡಬೇಕು, ಅದರಲ್ಲೂ ಕೂಡ ನಿಯಮಗಳಿದೆ. ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಯಾವ ರೀತಿ ನಾವು ಮಾಡಬೇಕು ಅಂತ ನಾನು ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಮನೆಯಲ್ಲಿ ದೀಪಗಳನ್ನು ಬೆಳಗೋದ್ರಿಂದ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ದೇವರ ಮುಂದೆ ಹಾಗೂ ಹೊಸ್ತಿಲಿನ ಮುಂದೆ, ತುಳಸಿ ಕಟ್ಟೆಯ ಮುಂದೆ ನಾವು ಪ್ರತಿನಿತ್ಯವೂ ಕೂಡ ದೀಪವನ್ನು ಹಚ್ತಾನೆ ಇರ್ತೀರಲ್ವಾ. ಪ್ರತಿನಿತ್ಯವೂ ಕೂಡ ನಮಗೆ ದೀಪವನ್ನು ಹಚ್ಚಲು ಆಗಲ್ಲ ಅಂದರೂ ಕೂಡ ನಾವು ವಿಶೇಷವಾಗಿ ಮನೆ ದೇವರ ವಾರದ ದಿನ ಅಥವಾ ನಾವು ಶುಕ್ರವಾರ, ಮಂಗಳವಾರ, ಶನಿವಾರ ಅಥವಾ ನಮ್ಮ ಕುಲದೇವರ ವಾರ ಯಾವತ್ತಿರುತ್ತೋ ಅಂಥ ದಿನಗಳಲ್ಲಂತೂ ಹಚ್ತಾನೆ ಇರ್ತೀವಿ. ಸಾಮಾನ್ಯವಾಗಿ ದೀಪಗಳನ್ನ ನಾವು ಮಣ್ಣಿನ ದೀಪದಲ್ಲಿ ಹಚ್ತೀವಿ ಅಥವಾ ಹಿತ್ತಾಳೆ ದೀಪದಲ್ಲಿ ನಾವು ಹಚ್ತೀವಿ. ಆದರೆ ಅಕ್ಕಿ ಹಿಟ್ಟಿನ ದೀಪವನ್ನು ಹಚ್ಚೋದ್ರಿಂದ ನಾವು ಇನ್ನೂ ಹೆಚ್ಚಿನ ಪ್ರಯೋಜನಗಳನ್ನ ನಾವು ಪಡ್ಕೋಬೋದು. ಹಾಗಾದರೆ ಅಕ್ಕಿ ಹಿಟ್ಟಿನ ದೀಪದಿಂದ ಏನೆಲ್ಲ ಲಾಭಗಳು ನಮಗೆ ದೊರೀತವೆ ಅಂತಲೇ ನಾವು ಫಸ್ಟು ತಿಳ್ಕೊಬೇಕಾಗುತ್ತೆ ಸ್ನೇಹಿತರೆ. ಯಾಕಂದರೆ ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ವಿಷ್ಣು ಪರಮಾತ್ಮನಿಗೆ ಪ್ರಿಯವಾದ ದೀಪಾರಾಧನೆ ಅಂತ ಹೇಳಲಾಗುತ್ತೆ. ಈ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಬೆಳಗೋದಕ್ಕಿಂತ ಮುಂಚೆ ಶಂಕು, ಚಕ್ರ ಮತ್ತು ಕಮಲದ ಹೂಗಳ ರಂಗೋಲಿಯನ್ನು ಹಾಕಿ ಅದ್ರ ಮೇಲೆ ನಾವು ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಹಚ್ಚುವಂಥದ್ದು ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಆದ್ದರಿಂದ ನೀವು ಈ ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ನೀವು ಶಂಕು, ಚಕ್ರ, ಕಮಲದ ಹೂಗಳು ಮತ್ತು ವಿಷ್ಣುವಿನ ಪಾದ, ಹೀಗೆ ನಿಮಗೆ ಯಾವುದು ರಂಗೋಲಿ ಬರುತ್ತೋ ವಿಷ್ಣುವಿಗೆ ಪ್ರಿಯವಾದಂತಹ ರಂಗೋಲಿಗಳಿವೆ ಅಂಥ ರಂಗೋಲಿಗಳನ್ನ ಹಾಕಿ ಅದ್ರ ಮೇಲೆ ಸ್ವಲ್ಪ ಹೂವು ಅಕ್ಷತೆಗಳನ್ನ ಹಾಕಿ ನೀವು ಅರಿಶಿಣ ಕುಂಕುಮವನ್ನು ಹಾಕಿ ನೀವು ಅದ್ರ ಮೇಲೆ ನೀವು ದೀಪಾರಾಧನೆಯನ್ನು ಮಾಡುವಂಥದ್ದು ತುಂಬಾ ಒಳ್ಳೆಯದು ಸ್ನೇಹಿತರೆ. ತುಂಬಾ ಬೇಗ ನಿಮ್ಮ ಕೋರಿಕೆಗಳೇನಿರುತ್ತೋ ಅವೆಲ್ಲವೂ ಕೂಡ ಆದಷ್ಟು ಈಡೇರುತ್ತೆ ಅಂತ ಹೇಳಲಾಗುತ್ತೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ದೀಪ ಹಚ್ಚುವುದಕ್ಕೆ ಬಹಳ ಮಹತ್ವದ ಸ್ಥಾನವಿದೆ. ನಾವು ದೀಪಗಳ ಹಚ್ಚುವ ಹಬ್ಬ ಅಂತಲೇ ನಾವು ದೀಪಾವಳಿನೂ ಕೂಡ ಆಚರಿಸ್ತೀವಲ್ವ. ಅಲ್ಲದೆ ಮನೆಗಳಲ್ಲೂ ಸಹ ನಾವು ಸಂಜೆ ಬೆಳಿಗ್ಗೆ ದೀಪವನ್ನು ಬೆಳಗಿಸ್ತಾನೆ ಇರ್ತೀವಿ. ಯಾಕಂದರೆ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಕೂಡ ಮಣ್ಣಿನ ದೀಪ, ಹಿತ್ತಾಳೆ ದೀಪ, ಬೆಳ್ಳಿಯ ದೀಪಗಳನ್ನು ಬೆಳಗಿಸಲಾಗುತ್ತದೆ. ಆದರೆ ಕೆಲವೊಬ್ಬರು ಅಕ್ಕಿ ಹಿಟ್ಟಿನ ದೀಪವನ್ನು ಸಹ ಬಳಸ್ತಾರೆ. ಅದರಲ್ಲೂ ಕೂಡ ಈ ಮಾಘ ಮಾಸದಲ್ಲಿ ಮನೆಯಲ್ಲಿ ಅಕ್ಕಿ ಹಿಟ್ಟಿನ ದೀಪ ಹಚ್ಚುವುದರಿಂದ ನಮ್ಮ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತದೆ. ಯಾಕಂದರೆ ಒಂದು ಕುಟುಂಬ ಅಂದಮೇಲೆ ಸಾವಿರ ಸಮಸ್ಯೆಗಳಿರುತ್ತಲ್ವ, ಆ ಸಾವಿರ ಯಾವುದೇ ಒಂದು ಚಿಕ್ಕ ಪುಟ್ಟ ಸಮಸ್ಯೆ ಆಗಿರ್ಬೋದು ಅಥವಾ ದೊಡ್ಡ ಸಮಸ್ಯೆ ಆಗಿರ್ಬೋದು, ಅಂಥವರು ಮನೆಯಲ್ಲಿ ದೀಪ ಹಚ್ಚೋದ್ರಿಂದ ತುಂಬಾ ಲಾಭದಾಯಕ ಅಂತ ಹೇಳಲಾಗುತ್ತೆ. ಹಾಗಾದರೆ ಅಕ್ಕಿ ಹಿಟ್ಟಿನ ನಾವು ದೀಪಾರಾಧನೆಯನ್ನು ಈ ಮಾಘ ಮಾಸದಲ್ಲಿ ಹಚ್ಚೋದು ತುಂಬಾ ಒಳ್ಳೆಯದಲ್ವ ಸ್ನೇಹಿತರೆ. ಮನೆಯಲ್ಲಿ ಪ್ರತಿನಿತ್ಯವೂ ಕೂಡ ಅಕ್ಕಿ ಹಿಟ್ಟಿನ ದೀಪವನ್ನು ಹಚ್ಚೋದ್ರಿಂದ ನಿಮ್ಮ ಕೆಲಸದಲ್ಲಿ ಇರುವಂಥ ಪ್ರತಿಯೊಂದು ಸಮಸ್ಯೆಗಳು ಕೂಡ ದೂರ ಆಗ್ತಾ ಹೋಗುತ್ತದೆ ಮತ್ತು ಪ್ರಗತಿಯು ಸಹ ಹೆಚ್ಚಾಗ್ತಾ ಹೋಗುತ್ತದೆ ಅಂತಲೇ ಹೇಳಲಾಗುತ್ತೆ. ಇದ್ರ ಜೊತೆಗೆ ಹೊಸ ಉದ್ಯೋಗ ಏನಾದರೂ ನೀವು ಹುಡುಕ್ತಿದ್ರೆ ಅಥವಾ ನೀವು ಮಾಡುತ್ತಿರುವಂಥ ಒಂದು ಆಫೀಸ್ಗಳಲ್ಲಿ ಏನಾದರೂ ತುಂಬಾ ಒಂದು ಕಿರಿಕಿರಿ ಅಂತ ಏನಾದ್ರು ನೀವು ಅನುಭವಿಸ್ತಾ ಇದ್ರೆ ಅಂಥವುದು ಕೂಡ ನಿವಾರಣೆ ಆಗ್ತಾ ಹೋಗುತ್ತೆ ಈ ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಮನೆಯಲ್ಲಿ ಹಚ್ಚೋದ್ರಿಂದ. ನೀವು ಮನೆಯಲ್ಲಿ ತಪ್ಪದೇ ಅಕ್ಕಿ ಹಿಟ್ಟಿನ ದೀಪವನ್ನು ಹಚ್ಚೋದ್ರಿಂದ ಮನೆಯಲ್ಲಿ ಪ್ರತಿನಿತ್ಯವೂ ಕೂಡ ಈ ಮಾಘ ಮಾಸದಲ್ಲಿ ಈ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಹಚ್ಚೋದ್ರಿಂದ ಆರ್ಥಿಕವಾಗಿ ಬಹಳಷ್ಟು ಲಾಭಗಳನ್ನು ನೀವು ಪಡ್ಕೋಬೋದು. ಇದರಿಂದ ನಿಮ್ಮ ಸಂಪತ್ತು ವೃದ್ಧಿ ಆಗ್ತಾ ಹೋಗುತ್ತದೆ ಹಾಗೂ ಎಂದಿಗೂ ಕೂಡ ನಿಮಗೆ ಹಣದ ಕೊರತೆ ಅನ್ನೋದು ಕಾಡದೇ ಇಲ್ಲ. ಭಗವಂತನಿಗೆ ತುಂಬಾನೇ ಪ್ರಿಯವಾದ ದೀಪಾರಾಧನೆ ಇದು. ಯಾರು ಈ ಭಗವಂತನಿಗೆ ಮಾಘ ಮಾಸದಲ್ಲಿ ಈ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಹಚ್ಚಾರೋ ಅವರಿಗೆ ಆರ್ಥಿಕ ಸಂಪತ್ತನ್ನು ವೃದ್ಧಿ ಮಾಡಿಕೊಡ್ತಾನೆ ಭಗವಂತ ಅಂತ ನಂಬಲಾಗಿದೆ. ಇಷ್ಟೇ ಅಲ್ಲ ಸ್ನೇಹಿತರೆ, ಈ ಅಕ್ಕಿ ಹಿಟ್ಟಿನ ದೀಪವನ್ನು ಬೆಳಗುವುದರಿಂದ ನಿಮಗೆ ಬೇರೆ ಬೇರೆ ವಸ್ತುಗಳಿಗೂ ಸಹ ಯಾವುದೇ ರೀತಿಯ ಕೊರತೆ ಅನ್ನೋದು ಆಗೋದಿಲ್ಲ. ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಅಕ್ಕಿ ಬೇಳೆಗೆ ತೊಂದರೆ ಆಗೋದಿಲ್ಲ ಅಂತ ಹೇಳ್ತಾರೆ. ಯಾಕಂದರೆ ಮನೆಯಲ್ಲಿ ದವಸ ಧಾನ್ಯಗಳು ತುಂಬಿದರೆ ಲಕ್ಷ್ಮಿ ನೆಲೆಸಿರ್ತಾಳೆ ಅಂತ ನಂಬಲಾಗುತ್ತೆ ಸ್ನೇಹಿತರೆ. ಯಾಕಂದರೆ ಭಗವಾನ್ ವಿಷ್ಣುವನ್ನ ಯಾರು ಸ್ಮರಿಸುತ್ತಾರೋ, ಭಗವಂತನನ್ನ ಯಾರು ಪೂಜಿಸುತ್ತಾರೋ ಅವರಿಗೆ ಪ್ರಿಯವಾದಂಥ ದೀಪಗಳನ್ನ ಬೆಳಗಿದ್ರೆ ಲಕ್ಷ್ಮಿನೂ ಕೂಡ ಆ ಮನೆಗೆ ಒಲಿತಾರೆ ಅಂತಲೇ ಹೇಳ್ತಾರೆ. ಅಂಥ ಮನೆಯಲ್ಲಿ ಯಾವತ್ತೂ ಕೂಡ ಆಹಾರಕ್ಕೆ ತೊಂದರೆಯಂತೂ ಆಗೋದೇ ಇಲ್ಲ. ಯಾವತ್ತೂ ಕೂಡ ಆಹಾರ ಮತ್ತು ಬೇಳೆಕಾಳುಗಳಿಗೆ ಕೊರತೆ ಎಂದಿಗೂ ಆಗುವುದಿಲ್ಲ. ಮನೆಯಲ್ಲಿ ಸಂಪತ್ತು ಹಾಗೂ ಸಮೃದ್ಧಿ ನೆಲೆಸುತ್ತದೆ ಅಂತ ಹೇಳಲಾಗುತ್ತದೆ. ಜೊತೆಗೆ ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ನಾವು ಪ್ರತಿನಿತ್ಯವೂ ಕೂಡ ಮನೆಯಲ್ಲಿ ಹಚ್ಚೋದ್ರಿಂದ ಸಂತೋಷ, ಸಮೃದ್ಧಿ ಹೆಚ್ಚಾಗ್ತಾ ಬರುತ್ತದೆ. ಅದರಲ್ಲೂ ಕೂಡ ಇದಕ್ಕೆ ಸ್ವಲ್ಪ ಅರಿಶಿಣ ಮತ್ತು ಬೆಲ್ಲವನ್ನು ನಾವು ಹಾಕಿ ದೀಪವನ್ನು ತಯಾರಿಸಬೇಕಾಗುತ್ತದೆ. ಈ ರೀತಿ ನಾವು ದೀಪವನ್ನು ಹಚ್ಚೋದ್ರಿಂದ ಜೀವನದ ಪ್ರತಿಯೊಂದು ಕೆಲಸದಲ್ಲಿ ಕೂಡ ಯಶಸ್ಸು ಅನ್ನೋದು ಕಾಣುತ್ತೆ. ಸೋಲು ಅನ್ನೋದು ಯಾವತ್ತೂ ಕೂಡ ನಮ್ಮನ್ನು ಕಾಡುವುದಿಲ್ಲ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮುಖ್ಯವಾಗಿ ಈ ಒಂದು ಅಕ್ಕಿ ಹಿಟ್ಟಿನ ದೀಪವನ್ನು ನಾವು ಶನಿವಾರದ ದಿನ ಹಚ್ಚೋದ್ರಿಂದ ಶನಿಯ ಒಂದು ಸಾಡೆ ಸಾತಿ ಕಾಟ ಅನ್ನೋದು ನಮಗೆ ಎಂದಿಗೂ ಕಾಡೋದಿಲ್ಲ. ಜೊತೆಗೆ ಶನಿಯ ದೋಷ ಯಾವುದೇ ಥರದೇ ಇರಲಿ, ಅದು ಯಾವುದೇ ರೀತಿಯ ಒಂದು ಶನಿ ದೋಷ ಅನ್ನೋದು ನಮಗೆ ಕಾಡೋದಿಲ್ಲ ಅಂತಲೇ ಹೇಳ್ತಾರೆ. ಈ ಅಕ್ಕಿ ಹಿಟ್ಟಿನ ದೀಪ ಮುಕ್ತಿಯನ್ನು ನೀಡುತ್ತದೆ ಅಂತಲೂ ಕೂಡ ಹೇಳಲಾಗುತ್ತೆ ಸ್ನೇಹಿತರೆ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಜೀವನದಲ್ಲಿ ಯಾವುದೇ ರೀತಿ ಸಮಸ್ಯೆಗಳಿರಲಿ ಅಥವಾ ನೋವಿರಲಿ, ಕಷ್ಟಗಳಿರಲಿ, ಅವರು ಪ್ರತಿಯೊಬ್ಬರು ಕೂಡ ಈ ಮಾಘ ಮಾಸದಲ್ಲಿ ಶನಿವಾರದ ದಿನ, ಸೋಮವಾರದ ದಿನ ವಿಶೇಷವಾಗಿ ಭಗವಾನ್ ವಿಷ್ಣುವಿಗೆ ಈ ಒಂದು ದೀಪವನ್ನು ಹಚ್ಚಬೇಕು. ಹಾಗಾದರೆ ಎಷ್ಟು ದೀಪವನ್ನು ಹಚ್ಚಬೇಕು ಅಂತ ನೋಡೋದಾದರೆ ನಿಮ್ಮ ಶಕ್ತಿಗನುಸಾರವಾಗಿ ಸಮ ಸಂಖ್ಯೆಯಲ್ಲಿ ಹಚ್ಚಬೇಕು. 2, 4, 6, 7 ಕೂಡ ಹಚ್ತಾರೆ. ಯಾಕಂದರೆ ವಿಷ್ಣು ಪರಮಾತ್ಮನ ಅವತಾರವಾದಂಥ ಒಂದು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯನ್ನು ನಾವು ಸಪ್ತಗಿರಿವಾಸ ಅಂತ ಕರಿತೀವಿ. ಯಾಕಂದರೆ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಗೆ 7 ಅಕ್ಕಿ ಹಿಟ್ಟಿನ ದೀಪಾರಾಧನೆ ಹಚ್ಚೋದ್ರಿಂದ ನಮ್ಮೆಲ್ಲ ಕಷ್ಟಗಳು ನಿವಾರಣೆಯಾಗುತ್ತದೆ, ಮನೆಯಲ್ಲಿ ಸುಖ ಸಮೃದ್ಧಿ ಅನ್ನೋದು ನೆಲೆಸುತ್ತದೆ. ಜೊತೆಗೆ ಮನೆಯಲ್ಲಿರುವಂಥ ಕುಟುಂಬಸ್ಥರಿಗೆ ಆರೋಗ್ಯ, ಆಯಸ್ಸು ವೃದ್ಧಿ ಆಗೋದಕ್ಕೋಸ್ಕರ ನಾವು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಗೆ ಸಪ್ತಗಿರಿ ವಾಸನೆಗೆ 7 ಅಕ್ಕಿ ಹಿಟ್ಟಿನ ದೀಪಾರಾಧನೆ ಕೂಡ ನಾವು ಹಚ್ತೀವಿ. ನೀವು 2, 4, 9 ಈ ರೀತಿಯಾಗಿ ನೀವು ದೀಪಗಳನ್ನ ಹಚ್ಬೋದು, ಅಥವಾ 5 ದೀಪಗಳು, 9 ದೀಪಗಳು ಈ ರೀತಿಯಾಗೂ ಕೂಡ ನೀವು ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಕೂಡ ನೀವು ಹಚ್ಬೋದು. ಈ ದೀಪವನ್ನು ನೀವು ವಿಶೇಷವಾಗಿ ವಿಷ್ಣು ಪರಮಾತ್ಮನ ಒಂದು ಪ್ರೀತ್ಯರ್ಥವಾಗಿ ಹಚ್ಬೋದು. ಅಥವಾ ಮನೆಯಲ್ಲಿ ವಿಷ್ಣುವಿನ ವಿಗ್ರಹ ಇದ್ದರೆ ಅಥವಾ ವಿಷ್ಣುವಿನ ಫೋಟೋ ಇದ್ದರೆ ಆ ದೀಪಗಳನ್ನ ನೀವು ಆರತಿಯನ್ನಾಗೂ ಕೂಡ ನೀವು ಬೆಳಗ್ಬೋದು. ಅಥವಾ ವಿಷ್ಣುವಿನ ಫೋಟೋ ನಿಮಗೆ ನಿಮ್ಮ ಮನೆಯಲ್ಲಿ ಇಲ್ಲ, ನಾವು ಏನು ಮಾಡಬೇಕು ಅಂತ ಕೇಳಿದ್ರೆ ವಿಷ್ಣುವಿನ ಅವತಾರವಾದಂಥ ಯಾವುದೇ ಒಂದು ಫೋಟೋಗಳಿರಲಿ, ವಿಗ್ರಹಗಳಿರಲಿ ಹಚ್ಬೋದು. ವಿಷ್ಣುವಿನ ಅವತಾರವಾದಂಥ ಯಾವುದೇ ಫೋಟೋಗಳು ಕೂಡ ಇಲ್ಲ ಅಂತನ್ನೋರು ಶಂಕು, ಚಕ್ರ, ಕಮಲದ ಹೂಗಳು, ವಿಷ್ಣುವಿನ ಪಾದದ ರಂಗೋಲಿಯನ್ನು ಹಾಕಿ ಅದ್ರ ಮೇಲೂ ಕೂಡ ನೀವು ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಹಚ್ಚುವಂಥದ್ದು ವಿಶೇಷ ಫಲಗಳನ್ನ ನಿಮಗೆ ತಂದು ಕೊಡುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ.
ಈ ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಮಾಘ ಮಾಸದ ವಿಶೇಷವಾದ ಶ್ರೇಷ್ಠ ದೀಪಾರಾಧನೆ ಅಂತಲೂ ಕೂಡ ಕರೀತಾರೆ. ಜೊತೆಗೆ ಭಗವಾನ್ ವಿಷ್ಣು ಪರಮಾತ್ಮನಿಗೆ ಪ್ರಿಯವಾದಂಥ ಒಂದು ದೀಪಾರಾಧನೆ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ, ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. Thank you.